ಪಿತೃಪಕ್ಷದ ಸಮಯದಲ್ಲಿ ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಮಾಡಬೇಡಿ. ಪಿತೃಗಳ ಫೋಟೋ ಅಥವಾ ಕಳಶವಿಟ್ಟು ವಸ್ತ್ರ ಮತ್ತು ಎಡೆಯಿಟ್ಟು ದಕ್ಷಿಣಕ್ಕೆ ಮಣ್ಣಿನ ದೀಪವನ್ನು ಹಚ್ಚಬೇಕು. ದೇವರ ಮುಂದೆ ಹಚ್ಚುವ ದೀಪವನ್ನು ಪಿತೃಪಕ್ಷ ಪೂಜೆಗೆ ಉಪಯೋಗಿಸಬಾರದು. ಬೇರೆ ಮಣ್ಣಿನ ಅಥವಾ ಹಿತ್ತಾಳೆಯ ದೀಪವನ್ನು ಹಚ್ಚಬೇಕು. ಪಿತೃಪೂಜೆ ಮಾಡುವಾಗ ಗಂಟೆ ಬಾರಿಸಬಾರದು. ಪಿತೃಪೂಜೆ ಮಾಡುವ ಸಂದರ್ಭದಲ್ಲಿ ಗೇಲಿ ಮಾಡುವುದು, ಹರಟೆ ಹೊಡೆಯುವುದು ಮಾಡಬಾರದು. ಏಕಚಿತ್ತದಿಂದ ಪಿತೃಪೂಜೆ ಮಾಡಬೇಕು. ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಟಬಾರದು. ಪಿತೃಪೂಜೆಯ ಸಂದರ್ಭದಲ್ಲಿ ಮನೆಯ ಅಂಗಳದಲ್ಲಿ ರಂಗೋಲಿಯನ್ನು ಹಾಕಬಾರದು. ದೇವರ ಮುಂದೆ ದೀಪವನ್ನು ಹಚ್ಚಬಾರದು. ಒಂದು ವೇಳೆ ಹಚ್ಚಿದ್ದಲ್ಲಿ ಪಿತೃಪೂಜೆಯ ಸಮಯದಲ್ಲಿ ದೇವರ ಕೋಣೆಯ ಬಾಗಿಲನ್ನು ಹಾಕಬೇಕು. ನಮ್ಮ ಮನೆ ದೇವರ ಆಶೀರ್ವಾದ ಎಷ್ಟು ಮುಖ್ಯವೋ ಹಾಗೆಯೇ ನಮ್ಮ ಪಿತೃದೇವತೆಗಳ ಆಶೀರ್ವಾದವು ಅಷ್ಟೇ ಮುಖ್ಯ. ಆದ್ದರಿಂದ ಯಾರೂ ಈ ತಪ್ಪುಗಳನ್ನು ಮಾಡಿ ಪಿತೃದೋಷಕ್ಕೆ ಗುರಿಯಾಗಬೇಡಿ.